ಎಪಿಡಿ
ಕರೆಕ್ಟ್ ಟೈಮ್ ಮದುವೆ ಆಗ್ದವ್ರೆ ಹಿಂಗೆ ಆಗೋದು ಪರಿಸ್ಥಿತಿ.
ಹಾಂ ಮದುವೆ ಆದರೂ ಅಷ್ಟೇ, ಮದುವೆ ಆಗದೆ ಇರೋ ಅಷ್ಟೇ ಗುರು.
ಹಾಂ ನೋಡಿ ಹೆಂಗೆ ಮಾಡ್ತೀನಿ ಪರಿಸ್ಥಿತಿ ನೋಡಿ ಈಗ.
ನಮ್ಮ ಪರಿಸ್ಥಿತಿ ಹಾಂ
ಹೆಂಗಿದ್ದೆ, ಹಾಂ ಹೆಂಗಾದೆ ಅಂತ ನಂಗೆ
ಏನು ಮಾಡೋಕ್ಕಾಗಲ್ಲ ಗುರು.
ನೋಡು. ಹಾಲು ಕರ್ಕೊಂಡು ಜೀವನ ಬೇಕಿದೆಲ್ಲ.
ಹಾಂ ರೈತರನ್ನಾರು ಮದುವೆಯಾಗಿ ಓಡೋಗಿ ಅವ್ರ ಜೀವನನ ಕಟ್ಕೊಂಡು ಭೂಮಿ ತಾಯಿ ಸೇವೆ ಮಾಡಿದರೆ ಬೇಡ.
ಹಾಂ
ಅವ್ರು ಯಾವ ಕ್ಯಾಸ್ಟ್ ಆಗಲಿ ಗುರು, ಒಟ್ಟಿನಲ್ಲಿ ರೈತನ ಮದುವೆ ಆಗಲಿ, ನಾನು ಈಗಲೂ ಖುಷಿ ಪಡ್ತೀನಿ ಸೀರಿಯಸ್ ಆಗಿ.
ಹಾಂ
ಇಷ್ಟ ಅಂತ ನೀನೇನೋ ಮಾಡಿ ಬಡಿಸ್ತೀಯ,
ಇಲ್ಲ ಅಂದರೆ ಹೋಗಿ ಪಾಕಿಸ್ತಾನದಿಂದನೋ ಶ್ರೀಲಂಕಾದಿಂದನೋ, ಇಲ್ಲ ಅಂದರೆ
ಹಾಂ ಹ್ಞೂ ಅಲ್ಲಿ ಮೇತ್ ಮೆಕ್ಕೆಜೋಳ ಬೆಳೆದವ್ರೆ, ಇಲ್ಲಿ ತೊಗರಿಕಾಯಿ ಬೆಳೆದವ್ರೆ, ಅವರೆಕಾಯಿ ಬೆಳೆದವಳೆ.
ಇಲ್ಲ ನಾವು ರೈತ ಎಲ್ಲ ಬೆಳೆದು ನಾವೇ ತಿಂತಾ ಇದೀವಿ. ಫ್ರೆಶ್ ಆಗಿರೋದು ಇವತ್ತು ತಾನೇ ಕುಯ್ಕೊಬಂದಿದ್ದೀವಿ ನೋಡಿ, ಸೊನೆ ಎಲ್ಲ ಹೆಂಗಾಗಿದೆ, ಫ್ರೆಶ್ ಆಗಿರೋದ ಕುಯ್ಕೊಬಂದು ಆರಾಮಾಗಿ ತಿಂತಾ ಇದ್ದೀವಿ.
ಹ್ಞೂ ಹ್ಞೂ
ಮಾಡಿದ್ದೇ ಇಲ್ಲ.
ಒಳ್ಳೇದಾಗಲಿ. ಯಾರ್ಯಾರು ನಮ್ಮ ಹುಡುಗನ ಚಾನಲ್ ನೋಡ್ತಾ ಇದ್ದೀರೋ ಅವರೆಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಒಂದು ಮದುವೆ ಆಗ್ದಾನೆ ಇದ್ದರೆ ನಿಜವಾಗ್ಲೂ ಏನೇನು ಕಲಿಬೋದು ಅಂತ ಹೇಳ್ತೀನಿ ಕೇಳಿ. ನಾನೇ ಮನೆ ಸೀಟೋದು, ಪಾತ್ರೆ ಬೆಳಗೋದು, ಹಾಲು ಕರೆಯೋದು, ಅಡುಗೆ ಮಾಡೋದು, ಹಿಂಗೆ ಕಾಯಿ ಎಳೆಯೋದು, ಆಮೇಲೆ ಮನೆ ಮುಂದ್ಗಡೆ ಕಸ ಇದು ಕಸ ಹೊಡೆಯೋದು ಮಾಮೂಲಿ, ತಾರ್ಸೋದು, ಸಗಣಿ ತಾರ್ಸೋದು, ನೀರು ತುಂಬೋದು, ಅದು ಸಾಮಾನ್ಯ.
ಸಗಣಿ ತಾರ್ಸೋದು,
ಇವೆಲ್ಲ ಏನೇನಿದೆ ಅಂತ ತೋರಿಸ್ತೀವಿ.
ಹ್ಞೂ
ಇದೆಲ್ಲ ನೋಡಿ ದಯವಿಟ್ಟು ನಮ್ಮ ಹುಡುಗನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಒಳಗಿದ್ ಒಳಗಿದ್ರೆ ಒಳಗೆ ಮನೆ ಒಳಗಿದ್ರೆ ಹೆಂಗಸ್ರ ಥರ ಕೆಲಸ ಮಾಡ್ತೀವಿ, ಗಂಡಸ್ರ ಥರ ಕೆಲಸ ಮಾಡ್ತೀವಿ.
ಹೊರಗಡೆ ಇದ್ರೆ ಗಂಡಸ್ರ ಥರ ಇರ್ತೀವಿ. ಭಗವಂತ ಗಂಡು ಮಕ್ಳಿಗೆ ಒಂದೇ ಒಂದು ಕೊಟ್ಟಿಲ್ಲ, ಏನು ಗೊತ್ತಾ? ಮಕ್ಕಳೇ ಇರೋದೊಂದು ಕಟ್ಟಿದ್ರೆ ದೇವಣ ಯಾವ ಹೆಣ್ಣು ಬೇಕಾಗಿರ್ಲಿಲ್ಲ. ಅದು ಬರುತ್ತೆ ನೆಕ್ಸ್ಟು. ಹಿಂಗೆ ಆಗ್ಬಿಟ್ಟಿದೆಯಲ್ವಾ, ಜನ್ರೇಷನ್ ಚೇಂಜ್ ಆಗುತ್ತೆ.
ಹ್ಞೂ
ನೆಕ್ಸ್ಟು ಒಂದು ಟೆಕ್ನಾಲಜಿನ ಏನಾರು ಒಂದು ಡೆವಲಪ್ ಮಾಡಬೇಕು ಅಂದರೆ ಗಂಡು ಮಕ್ಳು ಮಕ್ಕಳಾಗೋ ಥರನೇ ಕಂಡುಹಿಡಿಬೇಕು.
ಹಾಂ
ಅವಾಗ ಅಟ್ಲೀಸ್ಟ್ ಮದುವೆ ಹಂಗಾರು ಆಗ್ತಾರೆ, ಏನು ಅವಶ್ಯಕತೆ ಇಲ್ಲ, ಅದೊಂದು ಉದ್ದೇಶಕ್ಕೆ ಅಲ್ವಾ ಅಂತ ಮಾಡ್ತೀವಿ ಮಾಡ್ತೀವಿ ಸ್ವಲ್ಪ ದಿನ ವೆಯ್ಟ್ ಮಾಡಿ ಅದನ್ನ ಕಂಡುಹಿಡಿತೀವಿ.
ವಂಶ ವಂಶ ಅಭಿವೃದ್ಧಿ ಮಾಡೋಕ್ಕೆ.
ವಂಶಾಭಿವೃದ್ಧಿ ಆಗಬೇಕು ಅಂತಾರಲ್ಲ, ಅದಕ್ಕೋಸ್ಕರ ನಾನು ಮಾಡೋದ. ಸರಿ, ಒಳ್ಳೇದಾಗ್ಲಿ ಕಣಪ್ಪ ಅರುಣ. ಆಯ್ತು, ಈಗಿನಿಂದಲೇ ಎಲ್ಲನೂ ನಾವು ನಾವೇ ಮಾಡ್ಕೊ ಹೋಗ್ತಾ ಇದ್ದೀವಿ. ನೀನಾರು ಅಷ್ಟೇ, ನಿಂದೇನು ಕಡಿಮೆನಾ? ನೀನೇನು ಮದುವೆ ಆಗಿದೀಯಾ?
ನಮ್ಮದು ಅಲ್ಲೇ ಕಾರ್ದ ಮರಿಯ.
ಹಂಗೆ
ಹ್ಞೂ ರೆಡಿ ಇದೆ ಎಲ್ಲವ.
ಹ್ಞೂ. ಆಮೇಲೆ ಈಗ ಕಟ್ಕೊ ಬಂದಳುವೆ ನಾನು ಇವೆಲ್ಲ ಮಾಡಲ್ಲ ಅಂತಂದ್ರೆ ಮಾಡಿ.
ಹ್ಞೂ
ಏಯ್
ಹೆಂಡ್ತಿ ಅಂದ್ರೆ ಅವ್ರು ಮಾಡೋದು ಬೇಡ, ಹೆಂಡ್ತಿ ಅಂತ ಒಬ್ರು ಇರ್ಬೇಕಲ್ವಾ ಮನೇಲಿ.
ಹೌದಾ? ಈ ಎಮ್ಮೆ ದನ ಹಸುಗಳನ್ನೇ ಹೆಂಡ್ತಿ ಅಂತ
ಹ್ಞೂ ಬರೀ ಹುಲ್ ತಂದು ಹಾಕೊಂಡೆ ಹಾಕಿರೋದು ತಂದು ಹಾಕ ಮೇಸಗೇನ ಹಾಕಕ್ಕೆ.
ಮಾಡಲ್ಲ ಗುರು, ಇವಾಗ
ಹ್ಞೂ
ಮಾಡಲ್ಲ. ಆಫ್ ಮಾಡ್ಬಿಟ್ಟು ಎಪ್ಪಿಟಿ ಆಫ್ ಮಾಡು.
ಹ್ಞೂ
ಗಿರೀಶ್ ಅವ್ರನ್ನ ಹಾಕಂದ್ರೆ ಬಿಗ್ ಬಾಸ್.
ಆ ಕಡ್ರೆ ಬಿಗ್ ಬಾಸ್ನ ಗುಡ್ಸಿ ಗುಂಡಾಂತರ ಮಾಡಾಕ್ ಬಿಡ್ತೀನಿ ದೇವ್ರನಲ್ಲುವೆ.
ಹಾ,
ಬಿಗ್ ಬಾಸ್ ಹಾಕೊಳಕ್ಕೆ ಯಾರ್ಯಾರು ಸಪೋರ್ಟ್ ಇದೆ ಅವರೆಲ್ಲ ಹರೀಶಂಗೆ ಓಟ್ ಹಾಕಿ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಅವರೆಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಳ್ಳಿಲಿ ರೈತ ಎಲ್ಲವ
ಏನೋ ಮಾಡ್ಯಾವ ಹೆಂಗಸ್ರ ಕೆಲಸ ನೀನೇ ಮಾಡ್ತದಿ. ಮಮ್ಮಿ ಮಮ್ಮಿ ಎಲ್ಲಿ ಕಳ್ಸ್ಬಿಟ್ಟಿದಿ?
ಏನ್ ಮಾಡೋದು ಗುರು, ಮಮ್ಮಿ ಮೈಸೂರಿಗೆ ಹೋಗೋರೆ ಹೊಸಿ ತಾರ್ಸ್ಬೇಕಾಯ್ತು.
ಆಯ್ತು, ಅದಕ್ಕೆ ಮತ್ತೆ ನಿನ್ಗೋಸ್ಕರ ಸೋಮವಾರ ಬಂದದ ಹೆಂಗ್ರೆ?
ಸೋಮವಾರನು ಬಂದದೆ ಹಿಂಗೆ ಪಾಡು, ರೈತರು ಪಾಡು. ಮದ್ವೆ ಆಗ್ಲಿಲ್ಲ ಅಂದ್ರೆ ಹಿಂಗೆ ಆಗೋದು. ಹೆಣ್ಣು ಬೇರೆ ಕೊಡ.
ಮೊದ್ಲು ಎಲ್ಲಾರು ಹೆಣ್ ಹೆಣ್ಣು ನೋಡ ಮರ್ಯಾ, ಎಲ್ಲಾರು ಹೆಣ್ಣು ನೋಡು ಫಸ್ಟು ಮದುವಾಗುವೆ.
ಆ ಯಾರು ಹೆಣ್ಣು ಕೊಟ್ಟಾರ ಅವರು
ಹಿಂಗೆ ವಿಡಿಯೋ ಮಾಡ್ರೆ ನಿಜವಾಗ್ಲೂ ಹೆಣ್ಣು ಕೊಡಕ್ಕಿಲ್ಲ.
ಬೇಡ ಬೇಡ, ಕೊಡೋದೇ ಬೇಡ ಅವರು.
ನಾನು ಬೇರೆ ನಾನು ಬೇರೆ ವಿಡಿಯೋ ಮಾಡ್ತಾನಿ, ಹೆಣ್ ಬೇರೆ ಕೊಡಕ್ಕಿಲ್ಲ ಬೇರೆ ನಿನಗೆ. ಹಿಂಗೆ
ಓ ವಿಡಿಯೋ ಎಲ್ಲ ಮಾಡಿ ಏನಕ್ಕೆ ಇದ್ ಮಾಡಿರ ಮರ ನೀವೆಲ್ಲ? ನಮ್ ಪಾಡ್ ನೋಡಿಲಿ ನೋಡು, ಎಲ್ಲಾರ್ಗು ಎಲ್ಲಾರ್ಗು ಹೇಳು ಹೆಂಗೆ ತಾರ್ಸ್ಬೇಕು, ಹೆಂಗ್ ಇದ್ ಮಾಡ್ಬೇಕು ಅನ್ನೋದನ್ನ ತೋರ್ಸಕ್ಕೆ. ಅರ್ಥ ಆಯ್ತಾ? ನಾವು ಗಂಡ್ ಮಕ್ಳೇ ಹೆಣ್ಮಕ್ಳಿಗಿಂತ ಎಷ್ಟು ಚೆನ್ನಾಗ್ ಮಾಡ್ತಾ ಇದೀವಿ ಅಂತ.
ಸ್ಟ್ರಾಂಗು ಅಂತ ಸ್ಟ್ರಾಂಗು ಅಂತ
ಹಾ, ಸಾಂಗ್ ಅನ್ನೋದ್ನ ಹೆಂಗೆ ಅಂತ ತೋರ್ಸದ, ಹಿಂಗೆ ತಾರ್ಸೋದು.
ಇದೇನು ಒಬ್ಬಿಟ್ಟು ಓದ್ತಾದಿ.
ಇವತ್ತು ಸೋಮವಾರ ಅಲ್ವಾ, ನಮ್ಮ ಇದ್ದಾಗ ಬಗ್ರು ಹಿಂದೂ ಸಂಪ್ರದಾಯದ ಪ್ರಕಾರ ನಾವು ಮನೆಯ ವಾರ ವಾರನು ಸಾರಿಸ್ತೀವಲ್ಲ, ಹಿಂಗೇನೆ ಮೊದ್ಲು ಹಿಂಗೆ ಸಗಣಿ ಎಲ್ಲಾನು ಇದ್ ಮಾಡ್ಕೊಂಡು ಗುರು.
ಹ್ಮ್ ಹಿಂಗಾರ ನೋಡಿ ಯಾರು ಹೆಣ್ಣಾರ ಕೊಡ್ಲಿ ಸುಮ್ಮನೆ ಆಯ್ತತಿ.
ಏ
ಅದಕ್ಕೆ ಮಾಡ್ತಾನ ಕತೆ ವಿಡಿಯೋ.
ಗುರು, ಯಾರು ಇದ್ ಮಾಡಿದ್ರು ಕೂಡ ನಮ್ಗೆ ಮದ್ವೆನೇ ಬೇಡ. ಹೆಣ್ಮಕ್ಳು ಏನ್ ಮಾಡ್ತಾರೋ ಕೆಲಸ ಎಲ್ಲ ನಾವೇ ಮಾಡ್ತೀವಿ. ಏನಂತಿ? ಈಗ ನೀನು ಅಷ್ಟೇ, ನೆಕ್ಸ್ಟ್ ಮದ್ವೆ ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಹೇಳು? ಹೆಂಗ್ರು
ಹ್ಮ್ ನಾವು ಆಯ್ತು ಕತೆ.
ಆಯ್ತು.
ಹ್ಮ್
ಅಯ್ಯೋ ಶಿವ, ಆ ನನ್ನ ಮಕ್ಳಲ್ಲಿ ನೋಡಿ, ಆ ಬಿಗ್ ಬಾಸ್ಗೆ ಆ ಪ್ರತಾಪ್, ಹಳ್ಳಿಕಾರು, ಅವ್ರಿವ್ರೆಲ್ಲಾರ್ನು ಹೀರೋಗಳು ಅಂತ ಬಿಡ್ತಾರೆ. ನಮ್ಮಲ್ಲಿ ರೈತರು ಅವರೇ ಬಂದು
ರೈತನೆಲ್ವ ಮರಿ ಅವ್ರಿಬ್ರಳುವೆ.
ಏ ಹಳ್ಳಿಕಾರ ಹೋಸಿ ರೈತ ಇರ್ಬೋದು, ಅವನ್ ಏನ್ ರೈತನ ಮರೆಯ ದ್ರೋಣು,
ಡ್ರೋನು ರೈತ ಅಲ್ವ ಅವನು?
ಅವನು ರೈತನೇ, ಅವನು ಅವನು ಪಕ್ಕ ರೈತ. ಆಗ್ಲೇ ಯಾಮಾರ್ಸಿದ, ಈಗ ಇನ್ನೂ ಈಸಿ ಆಗೋಯ್ತು ಅವನ್ಗೆ.
ಗೆದ್ದು ಬಿಟ್ಟಿದ್ರೆ ಅವನೇನು ಹಿಡಿಯೋಕಾಯ್ತಪ್ಪ, ಗೆದ್ದು ಬಿಟ್ಟಿದ್ರೆ ಹಿಡಿಯೋಕಾಯ್ತಿಲ್ಲ ಕತೆ ಅವನು.
ಹಾ, ಇಲ್ಲ ಈಗ ಹಿಡಿಯಕ್ಕಾಗಲ್ಲ, ಇನ್ಮೇಲೆ.
ಎಲ್ಲ ಅಂತಿದ್ದು ಮುಗೀತು. ಏನಾ?
ಇದೊಂದು ಉಳಿತೇ ಅವನಿಗೆ.
ಹೆಣ್ಣು ಕೊಡ್ಲಿ ಅಂದ್ಬಿಟ್ಟು ತಾರಿಸ್ತಾವನೆ.
ಹ್ಞೂ ಇನ್ನ ಟೈಮ್ನಲ್ಲಿ ವಿಡಿಯಮಿಲ್ಲ. ಹ್ಞೂ ಕಾಸು ಅಂತ ವಿಡಿಯೋ
ಸ್ಕೂಟ್ರ್ ನಿಲ್ಸ್ಬಿಟ್ಟ ಅಲ್ಲಿ ಇಲ್ಲಿ ಗಂಟ್ಲು ತಾರ್ಸು.
ಸಾಕು ಸಾಕು ಇಷ್ಟಲ್ಲ.
ಹಾಕ್ಬಿಟ್ಟಿಲ್ ಕೊಯ್ಕೋ ಅಲ್ಲ ಕರೆಂಟ್ ವೈರ್ಸದ ಬಂದದ್ಲಲ್ಲಿ
ಅಲ್ಲಿ ಕೊಟ್ಟಾದ್ಮೇಲೆ ಕೊಡೋದಿಲ್ಲಿ.
ನಿಮ್ಗೆ ಎಷ್ಟು ಕಡೆ ಕರೆಂಟು?
ನಮಗೆ ಆರು ಗಂಟೆ ಕೊಡ್ತಿದ್ದ
ಆ ಸತ್ಯ ಅನ್ನ ಮೊದಲು
ಹಾಂ, ಓಕೆ ಡನ್.
ನೋಡಿ. ಬಿಗ್ ಬಾಸ್ಗೆ ಸಂಗೀತನ ಹಾಕ್ತೀವಿ.
ಹಾಂ,
ಇಂಥ ಹರೀಶ ಅಂತ ಹಾಕಿದ್ರೆ ಬಿಗ್ ಬಾಸ್ ಅಲ್ಲಿ ವಿನ್ನರ್ ಆಯ್ತಾರೆ.
ಎಲ್ಲರೂ. ಹಾಂ ಹಾಂ,
ಯಾಕೆ ಅಲ್ಲಿ ಅಂದರೆ ವಿನ್ನರ್ ಆಗುವರು ವಿ ಹರೀಶ್ ಅವರು. ನೋಡಿ, ಹೆಣ್ಮಕ್ಳು ಕೆಲಸ ಮಾಡೋದನ್ನೇ.
ಹೆಣ್ಮಕ್ಳು ಕೆಲಸ ಎಲ್ಲ ಒಂದು ಭಗವಂತ ಇನ್ನೊಂದು ಕೊಡ್ಬೇಕಷ್ಟೇ ಗಂಡು ಮಕ್ಳಿಗೆ. ಮಕ್ಳೇ ಇರೋದೇನಾರು ಕೊಟ್ಬಿಟ್ರೆ ಗಂಡು ಮಕ್ಳಿಗೆ ಹೆಣ್ಮಕ್ಳು ಸವಸನೆ ಬೇಡ ಅಂತ ಅನ್ನತ್ತವೆಲ್ಲ ದೇವ್ರಣಲ್ವೇ.
ಇದು ಇದು ಸರಿ ಇಲ್ಲ, ಇದು ಇದು ಹೇಳೋದು ಇದು.
ಯಾಕಂದ್ರೆ ಹೆಣ್ಮಕ್ಳು ಏನೇನ್ ಮಾಡ್ತಾರೋ ಅದು ಹತ್ತರಷ್ಟೇ ಗಂಡು ಮಕ್ಳೇ ಮಾಡ್ತಾ ಇದೀವಿ. ಮಕ್ಳೇ ಇರೋದೊಂದು ಬಿಟ್ರೆ ಯಾವನ್ ಗುರು ಬಿಗ್ ಬಾಸ್ ಅಲ್ಲಾಗ್ಲಿ ಇದ್ರಲ್ಲಾಗ್ಲಿ ನಮ್ಮಂಗೆ ಹಿಂಗೆ ಕೆಲಸ ಮಾಡೋರು ಯಾರು ಮಾಡಲ್ಲ. ಅದಕ್ಕೆ ಹೇಳ್ತಾ ಇರೋದು.
ಇನ್ನೊಂದು ಸೀಸನ್ಗೆ ಹರೀಶ್ ಅವರು ಹಾಕಬೇಕು ಅಂತ ವಿನಂತಿ ಮಾಡುತ್ತಿದ್ದೇವೆ ಬಿಗ್ ಬಾಸ್ ಅವರಿಗೆ. ಹರೀಶ್ ಅವ್ರನ್ನ ಹಾಕಂದ್ರೆ ಬಿಗ್ ಬಾಸ್
ಹಾಕೊಂಡ್ರೆ ಬಿಗ್ ಬಾಸ್ನ ಗುಡ್ಸಿ ಗುಂಡಾಂತರ ಮಾಡಾಕ್ ಬಿಡ್ತೀನಿ ದೇವ್ರಣಲ್ವೇ. ಹಾ,
ಬಿಗ್ ಬಾಸ್ ಹಾಕೊಳ್ಳೋಕೆ ಯಾರ್ಯಾರು ಸಪೋರ್ಟ್ ಇದೆ ಅವರೆಲ್ಲ ಹರೀಶನ್ಗೆ ಓಟ್ ಹಾಕಿ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಅವರೆಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಳ್ಳಿಲಿ ರೈತ ಎಲ್ಲವ ಹೊರಕೆ ಇಟ್ಕೊಂಡು ಹೋರಾಟ ಮಾಡೋದ ಇನ್ಮೇಲೆ ಯಾರ್ಯಾರಿಗೆ ಹೆಣ್ ಕೊಟ್ಟಿಲ್ವೋ ಅವ್ರ ವಿರುದ್ಧ ಎಲ್ಲವ ಹೋರಾಟ ಮಾಡ್ತೀನಿ. ಅದಕ್ಕೆ ಸಪೋರ್ಟ ನೀವು ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಸಂ ಸಂಗೀತಂಗೆ ಕೊಡೋದು ಹರೀಶಂಗೆ ಕೊಟ್ಟಿದ್ರೆ ಹೆಂಗೋ ಸರಿಯಾಗದು.
ಇನ್ಮೇಲೆ ಗಂಡ್ಮಕ್ಳು ಗಂಡು ಮಕ್ಳಲ್ಲಿ ಬ್ಯಾಚುಲರೇ ಸ್ಟ್ರಾಂಗ್ ಗುರು. ಒಳ್ಳೇದಾಗ್ಲಿ. ಎಲ್ಲರೂ ನನ್ನ ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಟಾಪ್ ಮಾಡಿ.
ಅಣ್ಣ ಏನಣ್ಣ ನೀನು ಮದುವೆ ಆಗ್ದೇನೆ ನೀನೇ ಕಾಯಿ ಹಿಡ್ಕೊಂಡು ತಗರಿಕಾಯ ಮತ್ತು ಅವರೆಕಾಯ ಎಡ್ಕೊಂಡು.
ಏನಪ್ಪ ಮಾಡೋದು, ರೈತರಿಗೆ ಹೆಣ್ಣು ಕೊಡೋದು ಇದೊಂದು ವಿಚಾರ ದೊಡ್ಡ ರಾಜಕೀಯದಲ್ಲಿ ಚರ್ಚೆ ಆಗಬೇಕು.
ಹಾಂ ಹಾಂ
ಈ ಹೆಂಗೆ ಹನುಮನ್ ಹೋರಾಟ ಆಳ್ಮೂಳು ಮಾಡ್ತಾವ್ರೋ ಈ ಥರದಲ್ಲಿ ನಮ್ಮ ಅದು ಹೆಂಗೆ ನಮ್ಮ ಸನಾತನ ಧರ್ಮ ಉಳಿಬೇಕು ಅಂತ ನಾವು ಮಾಡ್ತಾಯಿದ್ದೀವೋ ಅದೇ ಥರದಲ್ಲಿ ಈಗ ನಮ್ಮ ರೈತರಿಗೂ ಕೂಡ ಹೆಣ್ಣು ಸಿಗಬೇಕು ಅಂತ ಹೋರಾಟ ಮಾಡ್ತೀನಿ.
ಹಾಂ ರೈತ್ರಿಗೆ ಮದುವೆ ಆಗ್ಬೇಕೆ. ಹ್ಞೂ ಹ್ಞೂ ರೈ ರೈತರ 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 ಕೆಲಸ ಗೌರ್ಮೆಂಟ್ ಕೆಲಸ ಅಂತ ಆದೇಶ ಮಾಡ್ಬೇಕಣ್ಣ, ಅವಾಗ ಹೆಣ್ಣು ಕೊಡ್ತಾರೆ.
ಬ್ಯಾಚುಲರ್ ಆಗೇ ಮಾಡ್ತೀನಿ, ಮಾಡ್ತೀನಿ ಮಾಡ್ತೀನಿ ಒಟ್ಟಿನಲ್ಲಿ. ಅಟ್ಲೀಸ್ಟು ರೈತ್ರದುವೇ ಗೌರ್ಮೆಂಟ್ ಕೆಲಸ ಅಂತ ಹೆಂಗೆ ಸೈನಿಕರಿಗೆ ದೇಶ ಕಾಯೋರಿಗೆಲ್ಲ ಕೊಟ್ಟವ್ರೋ ಅದೇ ಥರದ್ದು ಇದರಲ್ಲಿ ಅಂದರೆ ಸುಮ್ಮ ಸುಮ್ಮನೆ ಮಾಡಲ್ಲ, ಹಾಗೆ ಎಲ್ಲರೂ ಬಂದ್ಬಿಡ್ತಾರೆ.
ಹಾಂ,
ಯಾವ ವ್ಯಕ್ತಿ ಇಷ್ಟು ವರ್ಷದಿಂದ ಹಿಂಗೆ ವ್ಯವಸಾಯ ಮಾಡ್ತಾವನೆ, ಹಿಂಗೆ ಮಾಡ್ಕೊಂಡು ಹೋಗ್ಬೇಕು, ಹಾಂ ಅವನು ಏನೇನು ಜಮೀನಲ್ಲಿ ಏನೇನು ಬೆಳೀತಾನೆ, ಯಾವ ಥರ ಬೆಳೀತಾನೆ, ಅದರಲ್ಲೂ ಆರ್ಗ್ಯಾನಿಕ್ಕಾಗಿ ಯಾರು ಬೆಳೀತಾವ್ರೆ ಅಂಥವ್ರಿಗೆ ಪ್ರಾಮುಖ್ಯತೆ ಕೊಟ್ಟು ಅಂಥವ್ರಿಗೆ ಮದುವೆ ಮಾಡಿ ಅಂತೇಳಿ ಒಂದು ಪ್ರೋತ್ಸಾಹ ಧನನೋ ತಪ್ಪರೆ ಒಂದು ಜಾಬು ಅಂತ ಕ್ರಿಯೇಟ್ ಮಾಡಿ ಗೌ
ಅವನು ಎಲಿಜಿಬಲ್ಲು. ಹ್ಞೂ ಪ್ರೋತ್ಸಾಹಧನ ಅವ್ರೇನು ಕೊಡೋದು ಬೇಡ ನಮಗೆ.
ಗೌರ್ಮೆಂಟ್ ಕ್ರಿಯೇಟ್ ಮಾಡಿ ಒಂದು ಜಾಬ್ನ ಅದೇ ಅಲ್ಲಿ ಗೌರ್ಮೆಂಟ್ಗೂ ಬರುತ್ತಲ್ಲ, ಮಾಡಬೇಕು ಅಂತಿದ್ದೀನಿ.
ಹಾಂ, ಈ ಕೊಟ್ಟು ಹೆಣ್ಮಕ್ಳು ಕೊಟ್ಟವ್ರು ಪ್ರೋತ್ಸಾಹಧನ ಮಾಡಲಿ ಬೇಕಾರೆ ಇನ್ನುವೇ.
ಹೌದೌದು, ಹಾಂ ಹೆಣ್ಮಕ್ಳು ಯಾರು ಕೊಡ್ತಾರೆ ಅವ್ರಿಗೆ ಪ್ರೋತ್ಸಾಹ ಧನ ಅಂತ ಕೊಡ್ಸಿದ್ ಮಾಡೋದ
ಹಾಂ ಹಾಂ ಅವ್ರಿಗೆ ಹಾಂ ಗೌರ್ಮೆಂಟ್ ಜಾಬನ್ನು ಫ್ರೀ ಕೊಡ್ಬೇಕಾಗ. ಅವ್ರ ಎಜುಕೇಷನ್ ತಕ್ಕನಾಗೆ ಎಲಿಜಿಬಲ್ ನೋಡ್ದಾನೆ ಎಜುಕೇಷನ್ ನೋಡ್ಬಿಟ್ಟು ಜಾಬ್ ಕೊಡ್ತೀವಿ ಅಂದ್ಬಿಡ್ಬೇಕು.
ಮಾಡೋದು ಮಾಡೋದು ಅವರೆಕಾಯಿ ಉಪವಾಸ ಸತ್ಯಾಗ್ರಹ ಅಂತ ಮಾಡಿ ಒಂದು ಹೋರಾಟ ಮಾಡ್ತೀನಿ ನೆಕ್ಸ್ಟು.
ಏನೋ ಅವರೇಕಾಯ
ಉಪವಾಸ ಸತ್ಯಾಗ್ರಹ ಅಂತ ಮಾಡಿಬಿಟ್ಟು ಹಾಂ ಅವರೆಕಾಳು ಉಪ್ ಉಪವಾಸ ಸತ್ಯಾಗ್ರಹ ಮಾಡಿ ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ತಗರಿಕಾಯಿ ಚಳುವಳಿ, ಅವರೆಕಾಯಿ ಚಳುವಳಿಗಳು ಏನೇನು ಕಾಳವೆ ಅವೆಲ್ಲ ಚಳುವಳಿ ಮಾಡಿ ನಮ್ಮ ರೈತರಿಗೆ ಏನಾರ ಹೆಣ್ಣು ಕೊಡಲ್ವಾ ತೋರಿಸ್ತೀವಿ ಏನು ಅಂತ.
ಅವರೇಕಾಯಿಲೆ ಉಪವಾಸ ಸತ್ಯಾಗ್ರಹ. ಹಾಂ, ತಗ್ರಿ ತಗರಿಕಾಯಿ ಚಳುವಳಿ.
ಅಯ್ಯ ನೀನು ಏನು ವೀಡಿಯೋ ಮಾಡೋರು ಅಷ್ಟೇ, ಯಾವ್ದಕ್ಕೆ ಬಿಟ್ರು ಅಷ್ಟೇ, ನಮ್ಮ ಪಾಡು ಹಿಂಗೇನೆ ನೋಡಿಲಿ ಹೆಂಗಾರ
ಹಾಂ, ನಾವೇ ಅವರೆಕಾಯಿ ಹಿಡಿಬೇಕು, ನಾವೇ ಅಡುಗೆ ಮಾಡಿ.
ನಾವೇ ಮಾಡ್ಕೊಂಡು ತಿನ್ನಬೇಕು, ಹಿಂಗೆ ಹಿಂಗಾಗತ್ತೆ ಪರಿಸ್ಥಿತಿ.
ಹಾಂ
ಆಗಲಿ ಪರವಾಗಿಲ್ಲ, ಎಷ್ಟು ದಿನಗಂಟ ಅವು ಯಾವ್ಯಾವನ ಲವ್ ಮಾಡ್ತೇವೆ, ಅಲ್ಲೇ ಓಡೋಗ್ತೇವೆ. ರೈತರನ್ನಾರು ಮದುವೆಯಾಗಿ ಓಡೋಗಿ ಅವ್ರ ಜೀವನನ ಕಟ್ಕೊಂಡು ಭೂಮಿ ತಾಯಿ ಸೇವೆ ಮಾಡಿದರೆ ಭಾಳ.
ಹಾಂ
ಅವ್ರು ಯಾವ ಕ್ಯಾಸ್ಟ್ ಆಗಲಿ ಗುರು, ಒಟ್ಟಿನಲ್ಲಿ ರೈತನ ಮದುವೆ ಆಗಲಿ, ನಾನು ಈಗಲೂ ಖುಷಿ ಪಡ್ತೀನಿ ಸೀರಿಯಸ್ ಆಗಿ.
ಹಾಂ
ಇಷ್ಟ ಅಂತ ನೀನೇನೋ ಮಾಡ್ ಬಡಿಸ್ತೀಯ.
ಇಲ್ಲ ಅಂದರೆ ಹೋಗಿ ಪಾಕಿಸ್ತಾನದಿಂದನೋ ಶ್ರೀಲಂಕಾದಿಂದನೋ ಇಲ್ಲ ಅಂದರೆ
ಹಾಂ ಹ್ಞೂ ಅಲ್ಲಿ ಮೇತ್ ಮೆಂತೆ ಜೋಳ ಬೆಳೆದವ್ರೆ, ಇಲ್ಲಿ ತಗರಿಕಾಯಿ ಬೆಳೆದವ್ರೆ, ಅವರೆಕಾಯಿ ಬೆಳೆದವಳೆ.
ಎಲ್ಲ ನಾವು ರೈತ ಎಲ್ಲ ಬೆಳೆದು ನಾವೇ ತಿಂತಾಯಿದ್ದೀವಿ ಫ್ರೆಶ್ ಆಗಿರೋದು.
ಹ್ಞೂ
ಇವತ್ತಾನೆ ಕುಯ್ಕೊಬಂದಿದ್ದೀವಿ ನೋಡಿ, ಸೊನೆ ಎಲ್ಲ ಹೆಂಗಾಗಿದೆ, ಫ್ರೆಶ್ ಆಗಿರೋದ ಕುಯ್ಕೊಬಂದು ಆರಾಮಾಗಿ ತಿಂತಾಯಿದ್ದೀವಿ.
ಹ್ಞೂ
ಒಳ್ಳೇದಾಗಲಿ. ಯಾರ್ಯಾರು ನಮ್ಮ ಹುಡುಗನ ಚಾನಲ್ ನೋಡ್ತಾ ಇದ್ದೀರೋ ಅವರೆಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಒಂದು ಮದುವೆ ಆಗ್ದಾನೆ ಇದ್ದರೆ ನಿಜವಾಗ್ಲೂ ಏನೇನು ಕಲಿಬೋದು ಅಂತ ಹೇಳ್ತೀನಿ ಕೇಳಿ. ನಾನೇ ಮನೆ ಸೀಟೋದು, ಪಾತ್ರೆ ಬೆಳಗೋದು, ಹಾಲು ಕರೆಯೋದು, ಅಡುಗೆ ಮಾಡೋದು, ಹಿಂಗೆ ಕಾಯಿ ಎಳೆಯೋದು, ಆಮೇಲೆ ಮನೆ ಮುಂದ್ಗಡೆ ಕಸ ಇದು ಕಸ ಹೊಡೆಯೋದು ಮಾಮೂಲಿ, ತಾರ್ಸೋದು, ಸಗಣಿ ತಾರ್ಸೋದು, ನೀರು ತುಂಬೋದು ಅದು ಸಾಮಾನ್ಯ.
ಸಗಣಿ ತಾರ್ಸೋದು,
ಎಲ್ಲ ಏನೇನಿದೆ ಅಂತ ತೋರಿಸ್ತೀವಿ.
ಹ್ಞೂ.
ಇದೆಲ್ಲ ನೋಡಿ ದಯವಿಟ್ಟು ನಮ್ಮ ಹುಡುಗನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಒ ಒಳಗಿದ್ ಒಳಗಿದ್ರೆ ಒಳಗೆ ಮನೆ ಒಳಗಿದ್ರೆ ಹೆಂಗಸ್ರ ಥರ ಕೆಲಸ ಮಾಡ್ತೀವಿ, ಗಂಡಸ್ರ ಥರ ಕೆಲಸ ಮಾಡ್ತೀವಿ.
ಹೊರಗಡೆ ಇದ್ರೆ ಗಂಡಸ್ರ ಥರ ಇರ್ತೀವಿ. ಭಗವಂತ ಗಂಡು ಮಕ್ಳಿಗೆ ಒಂದೇ ಒಂದು ಕೊಟ್ಟಿಲ್ಲ, ಏನು ಗೊತ್ತಾ?
<laughs>
ಮಕ್ಕಳೇ ಇರೋದೊಂದು ಕಟ್ಟಿದ್ರೆ ದೇವಣ್ಣ ಯಾವ ಹೆಣ್ಣು ಬೇಕಾಗಿರ್ಲಿಲ್ಲ. ಅದು ಬರುತ್ತೆ ನೆಕ್ಸ್ಟು. ಹಿಂಗೆ ಆಗ್ಬಿಟ್ಟಿದೆಯಲ್ವಾ, ಜನ್ರೇಷನ್ ಚೇಂಜ್ ಆಗುತ್ತೆ.
ಹ್ಞೂ.
ನೆಕ್ಸ್ಟು ಒಂದು ಟೆಕ್ನಾಲಜಿನ ಏನಾರು ಒಂದು ಡೆವಲಪ್ ಮಾಡಬೇಕು ಅಂದರೆ ಗಂಡು ಮಕ್ಳು ಮಕ್ಕಳಾಗೋ ಥರನೇ ಕಂಡುಹಿಡಿಬೇಕು.
ಹಾಂ.
ಅವಾಗ ಅಟ್ಲೀಸ್ಟ್ ಮದುವೆ ಹಂಗಾರು ಆಗ್ತಾರೆ, ಏನು ಅವಶ್ಯಕತೆ ಇಲ್ಲ. ಅದೊಂದು ಉದ್ದೇಶಕ್ಕೆ ಅಲ್ವಾ ಅಂತ ಮಾಡ್ತೀವಿ ಮಾಡ್ತೀವಿ ಸ್ವಲ್ಪ ದಿನ ವೆಯ್ಟ್ ಮಾಡಿ ಅದನ್ನ ಕಂಡುಹಿಡಿತೀವಿ.
ವಂಶ ವಂಶ ಅಭಿವೃದ್ಧಿ ಮಾಡೋಕ್ಕೆ.
ವಂಶಾಭಿವೃದ್ಧಿ ಆಗಬೇಕು ಅಂತಾರಲ್ಲ, ಅದಕ್ಕೋಸ್ಕರ ನಾನು ಮಾಡೋದ. ಸರಿ, ಒಳ್ಳೇದಾಗ್ಲಿ ಕಣಪ್ಪ ಅರುಣ. ಆಯ್ತು. ಎಪಿಡಿ
ಕರೆಕ್ಟ್ ಟೈಮ್ ಮದುವೆ ಆಗ್ದವ್ರೆ ಹಿಂಗೆ ಆಗೋದು ಪರಿಸ್ಥಿತಿ.
ಹಾಂ, ಮದುವೆ ಆದರೂ ಅಷ್ಟೇ, ಮದುವೆ ಆಗದೆ ಇರೋ ಅಷ್ಟೇ ಗುರು.
ಹಾಂ, ನೋಡಿ ಹೆಂಗೆ ಮಾಡ್ತೀನಿ ಪರಿಸ್ಥಿತಿ ನೋಡಿ ಈಗ.
ನಮ್ಮ ಪರಿಸ್ಥಿತಿ ಹಾಂ
ಹೆಂಗಿದ್ದೆ, ಹಾಂ, ಹೆಂಗಾದೆ ಅಂತ ನಂಗೆ
ಏನು ಮಾಡೋಕ್ಕಾಗಲ್ಲ ಗುರು.
ನೋಡು. ಹಾಲು ಕರ್ಕೊಂಡು ಜೀವನ ಬೇಕಿದೆಲ್ಲವ.
ಹಾಂ
ಇಲ್ಲ ಮಠ ಸೇರ್ಕೊಳ್ಳಿ, ಇಲ್ಲ ಮದುವಾಗಿ, ಇಲ್ಲ ಊರೊಳಗೆ ಇರಬೇಡಿ.
ನೋಡುಗುರು, ಮದುವೆ ಆಗಕ್ಕೆ ರೈತರು ಅಂತ ಯಾರು ಹೆಣ್ಣು ಕೊಡಲ್ರು.
ಹಾಂ ಹಾಂ,
ನಾವು
ಅದು ಎಲ್ಲ ಹುಡುಗರೆಲ್ಲ ರೈತರ ಮಕ್ಕಳೆಲ್ಲ ಹೋಗಿ ಹೋರಾಟ ಮಾಡ್ಬೇಕನ್ರಿ.
ಹಾಂ ರೈತರ ಮಕ್ಳು ಹೋರಾಟ ಮಾಡೋರು, ಹೆಣ್ಮಕ್ಳು ಬನ್ನಿ ನಾವು ಮದುವೆ ಐತೀವಿ ಅಂದವ.
ಹಾಂ, ಅಂದ್ರೆ ಸ್ವಲ್ಪ ಕಾ ಈಗ ರುದ್ರಪ್ಪ ಅಣ್ಣ ಅದು ಇದು ಅಣ್ಣ ಕೊಡ್ತಾರೆ, ಹದಿನಾರು ಬರಗಾರ ಮಾಡ್ಕೊಳ್ಳಿ, ಕಚ್ಕರ ದುಡೈತದೆ.
ಹಂಗಾರು ಮಾಡ್ಕೊಳಕಾರ ಮದುವೆ ಆದ್ರೆ ಸಾಕು.
ಹಾಂ,
ಹೋಟ್ಲಿಸ್ಟು ಇಲ್ಲಿ ಇಲ್ಲಿ ಹಿಂಗೆಲ್ಲ ಸುತ್ತವ,
ಈಗ ನಮ್ಗೆ ಏನಪ್ಪ ಇದಿಲ್ಲಪ್ಪ ಅವ್ರಿಗೆಲ್ಲ.
ಕರೆಕ್ಟಾಗಿ ಸುತ್ತವ,
ಹ್ಞೂ,
ಸರಿಯಾಗಿ ಇಟ್ಕೋಬೇಕು ನೀನು.
ನಿನ್ನ ನೋಡಕ್ ಆಯ್ತಾ ಇಲ್ಲ ಕಣ್ಣಿಂದವ ಪಾಪ.
ಹಾ,
ಹಾಂ, ಬೆಂಗಳೂರಲ್ಲಿದ್ದೆ ಪಾಪ, ಕರ್ಸ್ಬಿಟ್ಟಿಲ್ಲಿ ಮದುವೆ ಮಾಡ್ತೀನಿ ಅಂದ್ಬಿಟ್ಟು, ಮದುವೆ ಮಾಡ್ತೀನಿ ಅಂದ್ಬಿಟ್ಟು ನಿನ್ನ ಕರ್ಸ್ಬಿಟ್ಟು ನಿನ್ನ.
ಹಿಂಗ್ ಬಾ ಹಿಂಗ್ ಬಾ ಹಿಂಗ್ ಬಾ ಹಿಂಗ್ ಬಾ, ಈ ಕಡೆ ಬಾ, ಈ ಕಡೆ. ಮೊದ್ಲು ಮೊದ್ಲು ಬಂದಿದಾರ ಅಲ್ಲಿ.
ಹಾಂ,
ಹಾ, ಸರಿಯಾಗಿ ಇಟ್ಕೋ. ಅದ ಕಾಣಿಸ್ತಾ ಇದೀನ?
ಮದುವೆ ಮಾಡ್ತೀನಿ ಅಂದ್ಬಿಟ್ಟು ನಿನ್ನ ಬೆಂಗಳೂರು ಕರ್ಸ್ಬಿಟ್ಟು ಪಾಪ ನಿನ್ನ ಪಾಡ ಸರಲ್ಲ ಸರಿ ನಿನ್ನ. ಹಾಂ,
ಏನು ಮಾಡೋಕ್ಕಾಗಲ್ಲ ಗುರು.
ಏನೇ ನಿಂಗೆ ಪಾಪ ಒಳ್ಳೆ ಐಕ್ಳು ಇದ್ರಲ್ಲಯ್ಯ.
ಹುಡುಗರು ಸಮಯದ ತಕ್ಕನಾಗೆ ನಾವು ಮಾಡಬೇಕು.
ಹ್ಞೂ
ಈಗ ಎಲ್ಲ ಅಂಥ ಪರಿಸ್ಥಿತಿ ಆಗ್ಬಿಟ್ಟದೆ. ಈ ಬದ್ದಳು ಕೂಡ ಮಾಡ್ತಾಳೆ ಅನ್ನೋ ಗ್ಯಾರಂಟಿ ಇಲ್ಲ.
ಹ್ಞೂ ಹ್ಞೂ
ಅದಕ್ಕೆ ನಾವು ಈಗಿನಿಂದ ಅಂದರೆ ಯಾವಾಗಲೂ ಕಲ್ತಿದ್ದೋ, ಈಗಿನಿಂದಲೇ ಎಲ್ಲನೂ ನಾವು ನಾವೇ ಮಾಡ್ಕೊ ಹೋಗ್ತಾ ಇದೀವಿ.
ಹಾಂ,
ನೀನಾರು ಅಷ್ಟೇ, ನಿಂದೇನು ಕಡಿಮೆನಾ? ನೀನೇನು ಮದುವೆ ಆಗಿದೀಯಾ?
ನಮ್ಮದು ಅಲ್ಲೇ ಕಾರ್ಯದ ಮರಿಯ.
ಹಂಗೆ.
ಹಾಂ, ರೆಡಿ ಇದೆ ಎಲ್ಲವ.
ಹ್ಞೂ ಆಮೇಲೆ ಈಗ ಕರ್ಕೊ ಬಂದಳುವೆ, ನಾನು ಇವೆಲ್ಲ ಮಾಡಲ್ಲ ಅಂತಂದೇನು ಮಾಡಿ
ಹ್ಞೂ,
ಏಯ್
ಹೆಂಡ್ತಿ ಅಂದು ಅವ್ರು ಮಾಡೋದು ಬೇಡ, ಹೆಂಡ್ತಿ ಅಂತ ಒಬ್ರು ಇರ್ಬೇಕಲ್ವಾ ಮನೇಲಿ.
ಹೌದಾ? ಈ ಎಮ್ಮೆ ದನ ಹಸುಗಳನ್ನೇ ಹೆಂಡ್ತಿ ಅಂತ
ಹಾಂ, ಬರೀ ಹುಲ್ ತಂದು ಹಾಕೊಂಡೆ ಹಾಕಿರೋದು ತಂದು ಹಾಕೋದು ಮೇಯ್ಸಾಗೇನು ಹಾಕಕ್ಕೆ.
ಮಾಡಲ್ಲ ಗುರು ಇವಾಗ
ಹ್ಞೂ
ಮಾಡಲ್ಲ. ಅಪ್ಪ ಒಟ್ಟಿಗೆ ಎಪ್ಪಿಟಿ ಅಪ್ಪ.
ಹ್ಞೂ.